ಇವತ್ತಿನ ನಮ್ಮ ಮನೆ ಹತ್ರ ಬೆಳಗ್ಗಿನ ಜಾವ ನೋಡಿ ಎಷ್ಟು ಚೆನ್ನಾಗಿ ಇಬ್ಬನಿ ಬೀಳ್ತಿದೆ.
ಈ ರೀತಿ ಇಬ್ಬ ನೋಡ್ಬೇಕಂತ ಹೇಳಿದ್ರೆ ಮಡಿಕೇರಿ, ಕೊಡಗೆಲ್ಲ ಹೋಗ್ಬೇಕಂತ.
ಚಿಕ್ಕಮಗಳೂರು ಏ ಮಸ್ತ್ ಬಂತು.
ಬಸ್ಸಲ್ಲಿ ಸೀಟ್ ಹೇಗೂ ಸಿಕ್ತು. ಆಮೇಲೆ ವೀಡಿಯೋ ಅಂತೂ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಸ್ವಲ್ಪ ನರ್ವಸ್ನೆಸ್ ಎಲ್ಲ ಇತ್ತು. ಬೈಕ್ ಮತ್ತು ಕಾರಲ್ಲಿ ಹೋಗುವಾಗ ಹೊರಗಡೆ ನೋಡುವ ವ್ಯೂಗಿಂತಲೂ ಬಸ್ಸಲ್ಲಿ ಹೋಗುವಾಗ ತುಂಬ ಚೆನ್ನಾಗಿ ಕಾಣ್ತದೆ. ನಾವು ಬೆಳಿಗ್ಗೆ ಬೇಗ ಹೋದೋದ್ರಿಂದ ಸ್ಟೂಡೆಂಟ್ಗಳೆಲ್ಲ ಪಾಪ ಬಸ್ಸಿಗೆ ಕಾಯ್ತಾ ಇದ್ದರು. ಕೆಲವರು ಬಸ್ಸಿಂದ ಇಳಿಯುವವರಿದ್ದರು. ಹಾಗೆ ತುಂಬ ಜನ ನೋಡ್ಕೊಂಡ್ವಿ. ಹಾಗೆ ಮುಂದೆ ಹೋಗುವಾಗ ದೈವಸ್ಥಾನ ಸಿಕ್ತು, ಅಲ್ಲಿಗೂ ಕೈ ಮುಕ್ಕೊಂಡು ಮುಂದೆ ಹೋದ್ವಿ. ನಾವು ಬಂದು ತುಂಬ ಹೊತ್ತಾಯಿತು, ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಆಗಲಿಲ್ಲ. ಅಂದರೆ ಸ್ವಲ್ಪ ಆಚೆ ಈಚೆ ಸಣ್ಣ ಪುಟ್ಟ ಕೆಲಸ ಇರ್ತದಲ್ವಾ, ನಮ್ಮದೇ ಕುಟುಂಬದ ಮನೆ ಅಲ್ವಾ. ಹಾಗೆ ನಮ್ಮದು ಇದು ಕುಟುಂಬದ ಮನೆ, ಸನಿಲ್ ಕುಟುಂಬ ಅಂತ. ಈಗ ಹೋಮ ಆಗ್ತಾ ಉಂಟು. ನಾವು ಸ್ವಲ್ಪ ಬೇಗ ಹೋದ್ವಿ, ಕೆಲವರು ಬಂದಿರಲಿಲ್ಲ, ತುಂಬ ಜನ ಬರಲಿಕ್ಕೆ ಬಾಕಿ ಇತ್ತು. ಇನ್ನು ಬರುವವರು ತುಂಬ ಜನ ಇದ್ದಾರೆ. ಗಣಹೋಮ ಮಾಡ್ತಿದ್ದಾರೆ, ಆದರೆ ಹೊಗೆ ಅಂತೂ ಫುಲ್ ಇತ್ತು, ನಮಗೆ ಒಳಗೆ ನಿಲ್ಲಿಕ್ಕಾಗಿರಲಿಲ್ಲ. ಹಾಗೆ ನಾವೆಲ್ಲ ಹೊರಗೆ ಬಂದು ನಿಂತಿದ್ವಿ. ಕೆಲವರು ಮಾತ್ರ ಒಳಗೆ ನಿಂತ್ಕೊಂಡು ಪೂಜೆ ಗಣಹೋಮದ ಹತ್ರನೇ ಇದ್ದರು. ನಮ್ಮ ಈ ಕಡೆ ಮುಡಿಪು ಹಾಕುವಂಥ ಒಂದು ಕ್ರಮ ಇದೆ, ಅದೇ ರೀತಿ ನಾವು ಸಹ ಅದನ್ನು ಮಾಡ್ತೀವಿ. ಮುಡಿಪು ಹಾಕೋದಂದ್ರೆ ಕಾಣಿಕೆ ಹಾಕೋದು. ಅದು ಕ್ರಮ ಹೇಗಂದರೆ, ಕಾಳು ಮೆಣಸು ಮತ್ತು ನಾವು ಚಿಲ್ಲರೆ ಅಂದರೆ ಕಾಯಿನ್ ಇಟ್ಕೊಂಡು ಅದಕ್ಕೆ ಎಲೆಗೆ ಹಾಕಿ ಮತ್ತೆ ಎಲ್ಲ ಒಟ್ಟಿಗೆ ಸೇರಿಸಿ ಹಾಕ್ತಾರೆ. ಇವರು ನಮ್ಮ ಹಿರಿಯ, ನಮ್ಮ ಕುಟುಂಬದಲ್ಲಿ ಹಿರಿಯರು ತುಂಬ. ಹಾಗೆ ಎಲ್ಲರೂ ಮುಡಿಪಾಕ್ತಾ ಇದ್ರು. ನಾನು ಮತ್ತೆ ನನ್ನ ಮಗಳು ಅಲ್ಲೇ ಒಂದು ಸೆಲ್ಫಿ ತಕೊಂಡ್ವಿ. ಎಲ್ಲರೂ ಮುಡಿಪು ಅಂದರೆ ಕಾಣಿಕೆ ಹಾಕಿದ ನಂತರ ಒಮ್ಮೆ ಆರತಿ ಎಲ್ಲದಕ್ಕೂ ಮಾಡ್ತಾರೆ. ಹಾಗೆ ಅಲ್ಲಿ ಪಾನಕ ಅಂತ ಮಾಡ್ತಾರೆ, ಯಾಕಂದರೆ ಅದು ಮುಡಿಪು ಹಾಕಿದ ನಂತರ ಅದೊಂದು ಪದ್ಧತಿ ಅಂತೆ. ಹಾಗೆ ಅದನ್ನೆಲ್ಲರೂ ಮತ್ತೆ ಕುಡಿಬೇಕು. ಈ ಪಾನಕವನ್ನು ಕಾಳು ಮೆಣಸು ಮತ್ತು ಬೆಲ್ಲ ಹಾಕಿ ಮಾಡಿದ್ದಾರೆ. ಮುಡಿಪು ಕಾಣಿಕೆ ಡಬ್ಬೆಯನ್ನು ತಲೆಯಲ್ಲಿ ಇಟ್ಕೊಂಡು ತುಳಸಿ ಕಟ್ಟೆಗೆ ಸುತ್ತು ಬಂದು ಒಳಗೆ ಹೋಗಿ ಇಡುವಂಥದ್ದು.
ಎಂಗ್ಲ ಲೆಕ್ಕ ಮಿನಿಸ್ಟ್ರು.
ಲೆಕ್ಕ ಎಲ್ಲ ಯೂಟ್ಯೂಬ್ ಬರ್ಪುಂಡು ಲೆಕ್ಕ.
ಸನಿಲ್ ಕುಟುಂಬದ ಅಲ್ಲೇ. ಒಂದು ದೇತನು 500. ಎಂಗ್ಲ ನನ್ನ ಪೂರ ಜನ ಬತ್ ಇನ್ನು ಏನು ಕನ್ನಡದ ಬಾತಿರ್ನಿ. ಅದು ಅವರು ಲೆಕ್ಕ ಮಿನಿಸ್ಟ್ರು ಇನ್ನು ಬರಬೇಕಲ್ಲ. ಹಾ, ದೊಡ್ಡಮ್ಮನು, ನಮ್ಮ ದೊಡ್ಡಮ್ಮನನ್ನು ನೋಡಿ. ಮಕ್ಕಳೇ ಫುಲ್ ಆಗಿದ್ದಾರೆ ಲೆಕ್ಕ ಮಾಡುವಾಗ. ಮಕ್ಕಳ ಫೋಟೋ ಶೂಟ್ ಆಗ್ತಾ ಉಂಟು ನಮ್ಮ ದೊಡ್ಡಕ್ಕನವರಿಂದ. ಬಾರಿ ನಾಡುವೆರು.
ಎಲ್ಲ ಬರ್ಪುನು ಟಿವಿ ಬರ್ಪುನು.
ದೊಡ್ಡದಲ್ಲ ವಾಯ್ಸ್ ನೋಡಿ, ಅರ್ಧ ಕನ್ನಡ. ಓ, ಫೋಟೋ ಶೂಟ್ ಮಾಡುದು ನೋಡಿ. ಮತ್ತೆ ಫೋಟೋ ಕಳಿಸಿ ಆಯ್ತಾ? ಚೈತು.
ದೈವಕ್ಕೆ ಅಗೇಲು ಬಡಿಸಿದ ನಂತರ ನಮ್ಮದು ಊಟ ಸ್ಟಾರ್ಟ್ ಆಯಿತು. ನಮಗೆ ಊಟಕ್ಕೆ ಉಪ್ಪಿನಕಾಯಿ ಮತ್ತು ಕುಚ್ಚಲಕ್ಕಿ ಅನ್ನ, ಸಾರು ಮತ್ತು ನಾಟಿ ಕೋಳಿ ಸುಕ್ಕ ಮತ್ತು ತರಕಾರಿ ಸಾರಿತ್ತು. ಊಟ ಆಗಿ ನಾವು ಅಲ್ಲಿಂದ ಮತ್ತೆ ಸೀದಾ Mangalore ಇಗೆ ಬಂದ್ವಿ. ಇದು ನನ್ನ ಕುಟುಂಬದ ಜೊತೆ ಒಂದು ಸಣ್ಣ ವಿಡಿಯೋ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಓಕೆ, ನಾವು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.